ಸ್ನೇಹಿತರೆ, ಪಾಲಿ ಹೌಸಲ್ಲಿ ಬಂದು ಏನೆಲ್ಲ ಬೆಳೆಗಳನ್ನ ಮಾಡ್ಬೋದು ಅಂತ ಸುಮಾರು ಜನಕ್ಕೆ ಗೊತ್ತೇ ಇರುತ್ತೆ. ಮ್ಯಾಕ್ಸಿಮಮ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ಪಾಲಿ ಹೌಸ್ಗಳಂತೂ ಬಂದಿದ ತಕ್ಷಣ ಮಾಡ್ತಾ ಇದ್ದಿದ್ದೆ ಕ್ಯಾಪ್ಸಿಕಮ್ಮು. ಅದಾದ ನಂತರ ಈ ಇದು ಮಾಡ್ತಾ ಇದ್ರು, ಇಂಗ್ಲಿಷ್ ಕುಕುಂಬರ್ ಅಂತ ಒಂದು ತಳಿಗಳನ್ನ ಮಾಡ್ತಾ ಇದ್ರು. ಅದಾದ್ಮೇಲೆ ಜರ್ಬರ, ಅದಾದ್ಮೇಲೆ ಬರ್ತಾ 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 ಈಗ ಬಂದು ಸೇವಂತಿಗೆಯನ್ನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಸೇವಂತಿಗೆ ಅಂದಿದ ತಕ್ಷಣ ನಿಮಗೆ ಗಮನಕ್ಕೆ ಬರೋದೆಲ್ಲ ಬಂದು ಸೆಂಟೆಲ್ಲು, ಸೆಂಟ್ ವೈಟು, ಐಶ್ವರ್ಯ, ಅದಾದ್ಮೇಲೆ ಮಾರಿಗೋಲ್ಡು. ಸೊ ಈ ಈ ಥರದ್ದೊಂದು ಕೆಲವೊಂದು ಸೀಮಿತವಾದ ವೆರೈಟಿಗಳನ್ನ ಮಾತ್ರ ನೀವು ನೋಡಿರ್ತೀರ. ಸೊ ವಿಭಿನ್ನವಾಗಿ ಬರುವಂಥ ಒಂದು ಇಪ್ಪತ್ತರಿಂದ ಮೇಲ್ಪಟ್ಟು ವೆರೈಟಿಗಳನ್ನ ಈ ಒಂದು ಪಾಲಿ ಹೌಸ್ನಲ್ಲಿ ಬೆಳೀತಾರಂತೆ. ಸೊ ನನಗೂ ಕೇಳಿದ ತಕ್ಷಣ ಒಂಥರ ಶಾಕ್ ಆಯಿತು, ಯಾಕಂತ ಹೇಳಿದ್ರೆ ನಾನು ನೋಡಿರ್ಲಿಲ್ಲ ಇಷ್ಟೆಲ್ಲ ವೆರೈಟಿಗಳು ಇರುತ್ತಾ ಅಂತ ಹೇಳ್ಬಿಟ್ಟು. ಸೊ ಮುಂದಿನ ದಿನಗಳಲ್ಲಿ ಈಗ ಪ್ಲಾಂಟೇಶನ್ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಇದು ಹೂವು ಬಂದಾಗ್ಲೂ ಸಹ ನಿಮಗೆ ಒಂದು ಇದ್ರ ಬಗ್ಗೆ ಅಪ್ಡೇಟ್ ಕೊಡೋಣ. ಸೊ ಈಗ ಬಂದು ಏನೆಲ್ಲ ವೆರೈಟಿ ಇರ್ಬೋದು, ಸೊ ಎಷ್ಟೆಲ್ಲ ಯಾಕೆ ಇಷ್ಟು ಹೈ ಡೆನ್ಸಿಟಿನಲ್ಲಿ ಸೋಯಿಂಗ್ ಮಾಡ್ತಾ ಇದ್ದಾರೆ, ಇದೆಲ್ಲ ಒಟ್ಟಾರೆ ಮಾಹಿತಿ ಬಂದು ಆ, ನಮ್ಮ ಸಾರ್ ಕಡೆಯಿಂದ ತಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹಿಂದೆ ವಿಡಿಯೋದಲ್ಲಿ ಬಂದು ಒಂದು poly house ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ರಿ. ಸೊ ಈಗ ಬಂದು ನಾವು ನೋಡ್ತಾ ಇರುವಂತ ಒಂದು ಪ್ಲಾಂಟೇಶನ್ ನೋಡೋದಾದ್ರೆ ಇದೆಲ್ಲ ಬಂದು ಯಾವ್ದಕ್ಕೆ ಸೇರುತ್ತೆ ಸರ್?
ಹೌದು.
ಅಂದ್ರೆ ಸೇವಂತಿಗೆ ಇದಕ್ಕೆ ಸೇರುತ್ತಾ?
ಇದೆಲ್ಲ ಸೇವಂತಿಗೆ ಜಾತಿಗೆ ಸೇರೋವಂಥದ್ದು.
ಹ್ಮ್.
ಎಲ್ಲ ಇಂಗ್ಲೀಷಲ್ಲಿ chrysanthemum ಅಂತ ಮ- ಮ- ಹೇಳ್ತಾರೆ.
ಹ್ಮ್.
ಆ, ಈಗ ಇದರಲ್ಲಿ ಏನು ಅಂತಂತಂದ್ರೆ ಹೈ ಡೆನ್ಸಿಟಿ ಹೈಬ್ರಿಡ್ chrysanthemum ಅಂತ.
ಹ್ಮ್.
ಇದು ಹೈ ಡೆನ್ಸಿಟಿ ಪದ್ಧತಿಯಲ್ಲಿ ನಾವು ನಾರನ್ನ ನಾಟಿ ಮಾಡೋದು ಇದು.
ನಾಟಿ ಮಾಡ್ತಾ ಇರೋದು. ಸರಿ ಸರ್, ಹೈ ಡೆನ್ಸಿಟಿ ಅಂತ ಹೇಳಿದ್ರೇನು ಸಹ ಈಗ ನೋಡೋದಾದ್ರೆ ಸಾಮಾನ್ಯವಾಗಿ ನಾವು ಬೇರೆ ತಳಿಗಳನ್ನ ನೋಡೋದಾದ್ರೆ ಒಂದು ಬೆಡ್ ಇಷ್ಟಾಗಲ್ಲ ಬೆಡ್ ಅಲ್ಲಿ ಬೇಕಾದ್ರೆ ಬರೀ ಒಂದು ಎರಡು ಪ್ಲಾಂಟ್ ಅಥವಾ ಮೂರು ರೋ ಮಾಡೋದನ್ನ ನೋಡಿರ್ತೀರಿ.
ಹ್ಮ್. ಹ್ಮ್. ಹೌದು.
ಇಲ್ಲಿ ನೋಡೋದಾದ್ರೆ ಸುಮಾರು ಎಂಟು ರೋ ಇದೆ.
ಹ್ಮ್.
ಓಕೆನಾ ಸರ್?
ಹೌದು.
ಈ ರೀತಿಯಲ್ಲಿ ಮಾಡೋದು ಯಾಕೆ, ಮತ್ತೆ ಇದರಲ್ಲಿ ಯಾಕೆ ಅಷ್ಟು ಅಗಲವಾಗಿ ಗಿಡ ಬರೋದಿಲ್ವಾ, ಯಾವ ರೀತಿ ಸರ್ ಇದು?
ಈ ಈ- ಇದು ಏನು ಅಂತ ಅಂತ ಅಂದ್ರೆ ಇದನ್ನ ನಾವು ಆ, ಇದನ್ನ ಪಿಂಚಿಂಗ್ ಏನು ಮಾಡೋದಿಲ್ಲ, ಪಿಂಚಿಂಗ್ ಮಾಡೋದಿಲ್ಲ.
ಹ್ಮ್. ಪಿಂಚಿಂಗ್ ಮಾಡೋದಿಲ್ಲ. ಹಾ.
ಇದರಲ್ಲಿ ಬರೋದು ಮೇಲೆಗಡೆ ಬ್ರಾಂಚಲ್ಲಿ ಏನ್ ಬರುತ್ತೆ ಅಂದ್ರೆ ಒಂದು ನಾ ಮೂರರಿಂದ ನಾಲ್ಕು ಹೂವು ಅಷ್ಟೇ ಬರುತ್ತೆ ಇದು.
ಹ್ಮ್ ಹ್ಮ್
ಆ, ಆ ಇದರಲ್ಲಿ ಇದೇನು ಅಂತ ಅಂದ್ರೆ ಬಂಚ್ ವೆರೈಟಿಗೆ ಹೋಗುತ್ತೆ, ಎಲ್ಲ ಎಕ್ಸ್ಪೋರ್ಟ್ ಆಗೋವಂಥ ಒಂದು ಇದು.
ಹ್ಮ್. ಹ್ಮ್.
ಆ, ಆ ಇದಕ್ಕೋಸ್ಕರ ನಾವು ಇದನ್ನ ಕಟ್ ಫ್ಲವರ್ ಆಗಿ ಯೂಸ್ ಮಾಡೋದಿಲ್ಲ, ಏ ಎಲ್ಲ ಬರೀ ಬಂಚಸ್ಗೆ ಮಾತ್ರ.
ಕಟ್ ಎಲ್ಲ ಬಂಚಸ್ ಮಾತ್ರ.
ಬಂಚಸ್ಸು ಅಂತ ಅಂದ್ರೆ ಪಿಂಚಿಂಗ್ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂತ ಅಂದ್ರೆ ಆ ಕ್ವಾಲಿಟಿ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಾವು ಇದಕ್ಕೆ ಮಾಡೋದು.
ಓಕೆ, ಡೈರೆಕ್ಟ್ ಆಗಿ ಅಲ್ಲಿ ಮೇಲೆ ಬರುವಂತದ್ದು ಬಂದ್ರೆ ನಾವು ಅನ್ಕೊಂಡಿದ್ ಕ್ವಾಲಿಟಿ ಬರ್ತದೆ, ಇಲ್ಲ ನಾವು ಪಿಂಚಿಂಗ್ ಮಾಡಿದ್ರೆ ಲಾಕ್ಸ್ ಜಾಸ್ತಿ ಓಪನ್ ಆಗೋದು, ಕ್ವಾಲಿಟಿ ಕಡಿಮೆ ಆಗೋದು, ಈ ರೀತಿ ತೊಂದರೆ.
ಹ್ಮ್. ಹ್ಮ್. ಹೌದು. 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 ಹೌದು, ಈ ತರ ಎಲ್ಲ ಆಗುತ್ತೆ. ಬಟ್ ಇದ್ರಲ್ಲಿ ಇನ್ನೊಂದು ಏನು ಅಂತ ಅಂತ ಅಂದ್ರೆ ಈ ಸ್ಟೆಮ್ ಅನ್ನೋದೇನಿರುತ್ತೆ ಅದು ಹೈಟ್ ಇರಬೇಕು ನಮ್ಗೆ.
ಹ್ಮ್. ಹ್ಮ್. ಹ್ಮ್.
ಐ ಆ ಇದಕ್ಕೋಸ್ಕರ ಆ, ಕೆಳಗಡೆ ಎಲ್ಲ ಏನು ಹೂವು ಇರಬಾರ್ದು ನಮ್ಗೆ.
ಹ್ಮ್.
ಈ ಈ ನೋಡಿ ಚಿಕ್ಕದಾಗಿ ಇಷ್ಟು ಸೈಜು ಬಂಚು ಎಲ್ಲ ಬರಬಾರ್ದು, ಇಷ್ಟು ಉದ್ದ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಏನು ಸಿಕ್ಸ್ಟಿ ಸೆಂಟಿಮೀಟರ್ ಈ ಥರ ಇರಬೇಕು.
ಸೊ ಅದಕ್ಕೂ ರಿಕ್ವೈರ್ಮೆಂಟು ರಿಕ್ವೈರ್ಮೆಂಟ್ ಅರವತ್ತು ಸೆಂಟಿಮೀಟ್ರು, ಅರವತ್ತು ಸೆಂಟಿಮೀಟ್ರಲ್ಲಿ ಬಂದು ಮೇಲೆ ಮಾತ್ರ ಹೂವು ಇರಬೇಕು.
ಅಲ್ಲಿ ಹೂವು ಇರಬಾರ್ದು, ಅಲ್ಲಿ ಹೂವು ಇರಬಾರ್ದು. ಹಾಂ, ಮೇಲೆ ಭಾಗದಲ್ಲಿ ಹೂವು ಇರಬೇಕು, ನನಗೆ ಕೆಳಗಡೆ ಭಾಗದಲ್ಲಿ ಹೂವು ಇರಬಾರ್ದು. ನಾನು ಪಿಂಚಿಂಗ್ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ ನಿಮ್ಗೆ ಹೆಚ್ಚು ಕಮ್ಮಿ ನಲ್ವತ್ತೈದು ಸೆಂಟಿಮೀಟ್ರಿಂದನೇ ಹೂವು ಎಲ್ಲ ಕಾಣೋದು, ಈ ಥರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಆ ಇದು ಎಕ್ಸ್ಪರ್ಟ್ಗೆಲ್ಲ ಆಗೋದಿಲ್ಲ. ಆ ಇದಕ್ಕೋಸ್ಕರ ಇದನ್ನು ಮಾಡ್ಕೊತೀರಿ.
ಓಕೆ ಸರ್, ಹೈ ಡೆನ್ಸಿಟಿಯಲ್ಲಿ ಮಾಡ್ತೀರಾ.
ಹಾಂ, ಐಡೆನ್ಸಿಟಿಯಾಗಿ ಮಾಡ್ಕೊತೀರಿ.
ಓಕೆ ಸರ್, ಈಗ ನೋಡೋದಾದ್ರೆ ಸರ್, ಒಂದು ಎಕರೆ ವಿಸ್ತೀರ್ಣ ತಗೊಂಡ್ರೆ ಈ ರೀತಿ ಏನಾದರೂ ಸಸಿ ನಾಟಿ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿ ಪ್ರಮಾಣದಲ್ಲೇ ಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು
ಇವಾಗ ನಾರ್ಮಲ್ ಆಗಿ ನಾವೊಂದು ಐಶ್ವರ್ಯ ತಗೊಂಡ್ರೆ ಮೂರ್ ರೋ ನಾಟಿ ಮಾಡಿದ್ದೆ ಆದ್ರೆ ಒಂದು ಇಪ್ಪತ್ತು ಸಾವಿರ ಸಸಿ ಏನೋ ಬೇಕಾಗ್ಬೋದು ಒಂದು ಎಕರೆಗೆ.
ಹೌದು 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 ಹೌದು.
ಸೊ ಈಗ ಇಲ್ಲಿ ಏಟ್ ರೋ ಮಾಡಿರೋ ಕಾರಣಕ್ಕೆ ಒಂದ್ ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕುತ್ಕೋಬಹುದು ನಿಮ್ಮ ಅಂದಾಜು?
ಹಾಂ, ಇದು ಹೆಚ್ಚು ಕಡಿಮೆ ನಾವು ಇವಾಗ ಇದನ್ನ ಎಲ್ಲ ಪ್ರಮಾಣವಾಗಿ ನೋಡೋ ಎಲ್ಲರೂ ಒಂದು ಲಕ್ಷ ಅರವತ್ತು ಸಾವಿರದಿಂದ ಎರಡು ಲಕ್ಷ ನಾರು ತನಕ ಒಂದು ಎಕರೆಗೆ ಕೂರುತ್ತಿದ್ದಾರೆ.
ಹ್ಮ್ ಓಕೆ, ಒಂದ್ ಒಂದು ಲಕ್ಷ ಅರವತ್ತು ಸಾವಿರದಿಂದ ಎರಡು ಲಕ್ಷ
ಹಾಂ, ಅರವತ್ತು ಸಾವಿರದಿಂದ ಎರಡು ಲಕ್ಷ. ಅದು ಇವಾಗ ನಾವು ಮಾಡಿರೋ ಪದ್ಧತಿ, ನಾನು ಮಾಡಿರೋದು ಎರಡು ಲಕ್ಷ ಇದಕ್ಕೆ ಮಾಡಿದ್ದೀವಿ.
ಎರಡು ಲಕ್ಷ ಸಸಿಗಳು ಹಿಡಿಯುತ್ತೆ.
ಹಾಂ, ಎರಡು ಲಕ್ಷ ಸಸಿ ಕೂರಿಸ್ತಾ ಇದ್ದೀವಿ ಒಂದು ಎಕರೆಗೆ.
ಓಕೆ ಸರ್, ಈಗ ನೀರಾವರಿ ಪದ್ಧತಿಗೆ ಬಂದ್ರೆ ಇಷ್ಟೆಲ್ಲ ಒಂದು ಸಸಿಗಳಿಗೋಸ್ಕರ ನಾವು ನಾರ್ಮಲ್ ಆಗಿ ಡಬಲ್ ರೋ ಮಾಡಿದಾಗ ಅಥವಾ ತ್ರಿಬಲ್ ರೋ ಮಾಡಿದಾಗ ಎರಡು ಪೈಪ್ಗಳನ್ನ ಬಳಕೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು.
ಸೊ ನೀವು ಇಲ್ಲಿ ಎಷ್ಟು ಪೈಪ್ ಬಳಕೆ ಮಾಡಿರೋದು?
ಇಲ್ಲಿ ಅದನ್ನೇ ನಾಲ್ಕು ಪೈಪನ್ನ ಬಳಕೆ ಮಾಡ್ತಾ ಇದ್ದೀರಿ.
ಓಕೆ ಸರ್.
ಹಾಂ, ಈ ಇದು ನಾಲ್ಕು ಪೈಪ್ನ ಬಳಕೆ ಮಾಡ್ತಾ ಇದ್ದೀರಿ. ಮೊದಲು ಏನು ಸಸಿ ನಾಟಿ ಮಾಡಿದಾಗ ಯಾವುದೇ ಕಾರಣಕ್ಕೂ ನಾವು ಡ್ರಿಪ್ಪಿಂದ ಆಗಲಿ ನೀರು ಹಾಯಿಸೋದಿಲ್ಲ.
ಹ್ಮ್ ಹ್ಮ್ ಹಾಂ ಸರ್,
ಇದೇನಿದ್ರು ಶವರಿಂಗ್ ಅಂತ ಮಾಡ್ತೀರಿ, ಶವರಿಂಗ್ ಮಾಡ್ತೀರಿ.
ಶವರಿಂಗು ಡೈರೆಕ್ಟಾಗಿ ಪೈಪ್ ಹಾಕಿ ನೆನೆಸ್ಬಿಡ್ತೀರ?
ಇಲ್ಲ ಇಲ್ಲ ಪೈಪ್ ಹಾಕಿ ನೆನೆಸ್ತೀರಿ.
ಹ್ಮ್
ನಾವು ಇದನ್ನ ಏನು ಇದೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ, ಡ್ರಿಪ್ಪಲ್ಲಿ ನೀರು ಕೊಟ್ಟು ಇದು.
ಸರ್, ಅದು ಒಳ್ಳೇದೇ ಸರ್. ಯಾಕಂತ ಹೇಳಿದ್ರೆ ಈಗ ಡ್ರಿಪ್ಪಲ್ಲಿ ಕೊಟ್ಟಾಗ ಏನಾಗುತ್ತೆ, ಒಂದ್ ಕಡೆ ನೆನೆಯುತ್ತೆ, ಒಂದ್ ಕಡೆ ನೆನೆಯೋದಿಲ್ಲ.
ಹ್ಞೂ ಹ್ಞೂ ಹೌದು ಹೌದು,
ಯೂನಿಕ್ ಆಗಿ ನಮ್ಗೆ ಆ ಸಸಿಗೆ ಬೇಕಾಗಿರುವಂತ ಆ, ತೇವಾಂಶ ಸಿಗೋದಿಲ್ಲ.
ಸಿಗೋದಿಲ್ಲ. ಹೌದು.
ಸೊ ಈ ರೀತಿ ಫುಲ್ ಆಗಿ ನೆನೆಸ್ಬಿಟ್ರೆ ಆಮೇಲೆ ಡ್ರಿಪ್ಪಲ್ಲಿ ಬಿಟ್ರೆ ಆರಾಮಾಗಿ ಪೂರ್ತಿ ಕವರ್ ಆಗ್ಬಿಡುತ್ತೆ.
ಹ್ಞೂ ಹೌದು, ಆ ಆ ಇದರಲ್ಲಿ ಮಾಡಿರ್ತೀರಿ.
ಹ್ಮ್ ಸೊ ಇವಾಗ ಇದೆಲ್ಲ ನೆನೆಸಿರೋ ಅಂಥದ್ದು.
ಹೌದು.
ಓಕೆ ಸರ್, ಬೆಡ್ನ ಅಗಲ ನೋಡೋದಾದ್ರೆ ಎಷ್ಟಿದೆ ಸರ್ ಇದು?
ಇವಾಗ ಬೆಡ್ ವಿಡ್ತು ಬಂದು ನಿಮಗೆ ಒಂದು ಮೀಟ್ರ್ ಇಟ್ಟು ಇಟ್ಟಿರ್ತೀರಿ, ಅಂದರೆ ಹಂಡ್ರೆಡ್ ಸೆಂಟಿಮೀಟರ್ಸ್ ಇಟ್ಟಿರ್ತೀರಿ.
ಒಂದು ಮೀಟ್ರು. ಹ್ಮ್
ಇದು ನಾವು ಓಡಾಡೋ ಪಾತ್ ಬಂದು ಮೂವತ್ತು ಸೆಂಟಿಮೀಟ್ರ್ ಅಂತ ಇಟ್ಕೊಬೋದು.
ಹ್ಮ್ ಹ್ಮ್
ಇಲ್ಲ ನಾನು ಹೈ ಡೆನ್ಸಿಟಿ ಆಗಿ ಮಾಡ್ತೀನಿ ಇನ್ನೂ ಸ್ವಲ್ಪ, ನಾನು ಇವಾಗ ಅದನ್ನೇ ಇವಾಗ ನಾವು ಇವಾಗ ಮೂವತ್ತು ಸೆಂಟಿಮೀಟ್ರ್ ಏನು ಓಡಾಡೋ ಜಾಗ ಬಿಟ್ಕೊಂಡಾಗ ಒಂದು ಲಕ್ಷ ಅರವತ್ತು ಸಾವಿರ ಕುತ್ಕೊಬೋದು.
ಹ್ಮ್ ಹ್ಮ್
ನಾನು ಇಲ್ಲ, ನಾನು ನಾನು ಬಿಡೋದೇ, ನಾನು ತುಂಬ ಪರವಾಗಿಲ್ಲ, ನಾನು ಓಡಾಡ್ತೀನಿ, ನಾನು ಇದಾಗುತ್ತೆ ಅನ್ನೋ ಒಂದಿದೆ ಇತ್ತು ಅಂತಂದರೆ ಇಪ್ಪತ್ತು ಸೆಂಟಿಮೀಟ್ರು, ಹದಿನೈದು ಸೆಂಟಿ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಾಗ
ಹ್ಮ್ ಹ್ಮ್ ಇಲ್ಲಿ ಇಲ್ಲಿ ನಾವು ನೆಲ ಎಷ್ಟು ಉಳಿಸ್ತೀರೋ ಪ್ಲಾಂಟೇಶನ್ ಅಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
ಹಾಂ ಅಷ್ಟು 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 ಹೋಗುತ್ತೆ ಪ್ಲಾಂಟೇಶನ್.
ಓಕೆ, ನಾನು ಸ್ಟಾರ್ಟಿಂಗಲ್ಲೇ ಒಂದು ಇಪ್ಪತ್ತು ವೆರೈಟಿ ಅಂತ ಹೇಳ್ಬಿಟ್ಟಿದ್ದೀನಿ, ಇಪ್ಪತ್ತು ಇಪ್ಪತ್ತಕ್ಕೆ ಮೇಲ್ಪಟ್ಟು ವೆರೈಟಿ.
ಹಾಂ ಹಾಂ
ಸೊ ಅಷ್ಟೆಲ್ಲ ವೆರೈಟಿ ಯಾವ್ದಂತ ಹೇಳ್ಬೋದಾ?
ಹೌದು. ಹಾಂ, ಅದನ್ನು ಹೇಳ್ತೀನಿ. ತಳಿಗಳು ಹೆಸರಿಗೆ ಬರ್ ಬರೋದಾದರೆ ವೈಟ್ ಬ್ಲಾಸಮ್ ಅಂತ ಇದೆ, ಮತ್ತು ಗ್ರೀನ್ ಸ್ಟಾರ್ ಅಂತ ಇದೆ, ಪಿಂಕ್ ಬ್ಯೂಟಿ ಅಂತ ಇದೆ, ಕ್ಯಾಂಡಿಡ್ ಅಂತ ಇದೆ, ವೈಟ್ಲಿ ಅಂತ ಇದೆ, ಎಲೆಗೆಂಟ್ ಪಿಂಕ್ ಅಂತ ಇದೆ, ಮತ್ತು ನೀವು ಹೇಳೋದು ಬೆಲ್ಲ ರೋಸ್ ಅಂತ ಇದೆ, ಎವರ್ ಗ್ರೀನ್ ಅಂತ ಇದೆ, ಪ್ರೆಸಿಮಿಸ್ಟಿಕ್ ಇದೆ, ಆರೆಂಜ್ ಕ್ಯಾಂಡಿ ಅಂತ ಇದೆ,
ಹ್ಮ್ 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 ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಮತ್ತು ಇದು ಪಿಂಕ್ ಪರ್ಲ್ ಅಂತ, ಕೆಮಿಲಾ ಪಿಂಕ್ ಅಂತ, ಕರೋಲಾ ರೆಡ್ಡು, ಮೆಗೆಂಟಾ, ಯೆಲ್ಲೋ ಬರ್ಡು, ಸನ್ ರೈಡರು, ಈ ಥರ ಹಲವಾರು ವೆರೈಟಿಗಳು.
ಹ್ಮ್. ಹ್ಮ್. ಹಾ. ಹಾ. ಓಹ್.
ಇದರಲ್ಲಿ ಈ ಈ ಇದರಲ್ಲಿ ಇಪ್ಪತ್ತೇಳು ವೆರೈಟಿ ಹೋಗಿದ್ದೀರಿ ನಾವು.
ಇಪ್ಪತ್ತೇಳು ವೆರೈಟಿ ಸರ್.
ಇಪ್ಪತ್ತೇಳು ವೆರೈಟಿ ಮಾಡಿದ್ವಿ.
ಇದು ಪ್ರಥಮ ಬಾರಿಗೆ ಅನ್ಕೊಳ್ಳಿ, ನಾವು ಅಷ್ಟೆಲ್ಲ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಹೆಸರುಗಳನ್ನ ಕೇಳ್ತಾ ಇರೋದು ಫಸ್ಟ್ ಟೈಮು.
ಹಾಂ ಹಾಂ
ಸೊ ನೋಡೋಣ, ಇದು ಹೂವು ಬಂದಾಗ ಅಂತೂ ತುಂಬಾ ನೋಡ್ಲಿಕ್ಕೂ ಚಂದವಾಗಿರ್ತದೆ, ಆ ಮತ್ತೆ ವೆರೈಟಿಗಳು ಇಲ್ಲಿ ಇದ್ ಕೊಡ್ಬೋದು ಅಂತ ನನ್ಗೆ ಅನ್ಸ್ತಾ ಇದೆ ಸರ್.
ಹಾಂ
ಈಗ ನೋಡೋದಾದ್ರೆ ಇಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಸಸಿಗಳಲ್ಲೇ ವ್ಯತ್ಯಾಸ ಕಾಣಿಸ್ತಿದೆ.
ಹೌದು ಹೌದು ಹೌದು
ಸೊ ಇಲ್ಲೊಂದು ನೋಡೋದಾದ್ರೆ ಈ ಸಸಿನೇ ಬೇರೆ ತರ ಇದೆ, ಈ ಕಡೆ ಸಸಿಗಳೇ ಬೇರೆ ತರ ಇದೆ.
ಹೌದು ಹೌದು.
ಸೊ ಎಷ್ಟೆಷ್ಟು ರೋ ಎಷ್ಟೆಷ್ಟು ಬೆಡ್ಗಳಿಗೆ ಒಂದು ವಿಭಿನ್ನವಾದ ತಳಿಗಳನ್ನ ಹಾಕಿರ್ತೀರಾ ಸರ್ ಇಲ್ಲಿ?
ಈಗ ಇದು ಈಗ ನೋಡಿ ಏನಾಗುತ್ತೆ ಅಂತ ಅಂತ ಅಂದ್ರೆ ಒಂದು ಲಕ್ಷ ನಾರಿದ್ದಾಗ ಅದು ಫಾರ್ಟಿ ಪರ್ಸೆಂಟ್ ವೈಟ್ ಅನ್ನೋದೇ ಇರಬೇಕಾಗತ್ತೆ.
ಹ್ಮ್. ಹ್ಮ್.
ಫಾರ್ಟಿ ಪರ್ಸೆಂಟ್ ಯಾಕಂದ್ರೆ ವೈಟ್ ಫಾಸ್ಟ್ ಮೂವಿಂಗ್ ಅನ್ನೋದು ಯಾವಾಗಲೂ.
ಓಹೋ, ಯಾವುದೇ ಒಂದು ಬೆಳೆ ತಗೊಂಡ್ರೇನು ಇವಾಗ ಇದ್ರಲ್ಲೂ ಅಷ್ಟೇ ಮಾರ್ಕೆಟಿಂಗ್ ಹೋದಾಗ ತುಂಬಾ ಸಲ ಹೋದಾಗ ಕೆಲವೊಂದ್ಸಲಿ ಬೇಡಿಕೆ ಬಂದು ವೈಟ್ಗೆನೆ ಜಾಸ್ತಿ ಇರ್ತದೆ, ಮತ್ತೆ ಯೆಲ್ಲೋ ಸೊ ಈ ರೀತಿಯಲ್ಲಿ ಇರ್ತದೆ.
ಹಾಂ ಹೌದು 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 ಹಾಂ
ಕಲರ್ಗೋಸ್ಕರ ಮಾತ್ರ ಈ ಪರ್ಪಲ್ಲು ಮತ್ತೆ ಈ ಚಾಕ್ಲೇಟ್ ಇವೆಲ್ಲ ಬಂದು ಸ್ವಲ್ಪ ಸ್ವಲ್ಪ ಬಳಕೆ ಮಾಡ್ತಾರೆ.
ಹೌದು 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 ಹೌದು.
ಅದೇ ರೀತಿನೇ ಇದ್ರಲ್ಲಿ
ಹಾಂ ಇದು ನೋಡಿ, ಇದು ಕ್ಯಾಲಿಮೆರಿ ಅಂತ.
ಕ್ಯಾಲಿಮೇರಿಯಾ.
ಹಾಂ
ಹ್ಮ್ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರುಗಳು ಸರ್, ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹಾಂ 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 ಹಾಂ.
ಸೊ ಇದೆಲ್ಲ ಒಂದು ಇದಾಯ್ತು ಸರ್. ಈಗ ನೀವು ಮದರ್ ಪ್ಲಾಂಟ್ಗಳನ್ನ ಎಲ್ಲಿಂದ ತರಿಸ್ತೀರಾ ಸರ್ ಮುಖ್ಯವಾಗಿ?
ಈಗ ಇದು ಮದರ್ ಪ್ಲಾಂಟ್ ಬಂದು ಈಗ ಕೆಲವರು ನರ್ಸರಿ ಅಂತ ಅಂತ ಅಂದರೆ ಕೆಲವರಿಂದ ಇದು ತಗೊಂಡಿರೋದು.
ಹ್ಮ್.
ನಮ್ದು ನರ್ಸರಿ ಇದೆ, ಬಟ್ ನಾವು ಕಲ್ಕತ್ತಾಯಿಂದ ತರ್ಸೋದು.
ಹ್ಮ್.
ನಾವೇನು ಮಾಡ್ತೀರಿ ಅಂದರೆ ನಮ್ಮ ಹತ್ರ ಇರೋ ಇದು ಬಂದು ಜಸ್ಟ್ ಏನು ಏನು ಇದು ಐಶ್ವರ್ಯ, ಸೆಂಟೆಲ್ಲು, ಈ ಬಿ ವೈಟು, ಸ್ಟಾರು, ಬುಸ್ಕಿನ್ ವೈಟು, ಈ ಥರ ಕೆಲವೊಂದು ವೆರೈಟಿಗಳು ಮಾತ್ರ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಬಟ್ ಇದು ಈ ಪಾಲಿ ಹೌಸ್ಗೆ ಹೈಬ್ರಿಡ್ ಕ್ರಿಸಾಂತಿಮಮ್ ಅಂತ ಬಂದಾಗ ಆ ವೆರೈಟಿಗಳೆಲ್ಲ ಕಲ್ಕತ್ತಾದಲ್ಲಿ ಸಿಗೋದಿಲ್ಲ.
ಹ್ಮ್. ಹ್ಮ್.
ಆ ಇದರಲ್ಲಿ ಏನಾಗುತ್ತೆ ಅಂತ ಅಂದರೆ ಇಲ್ಲೇ ಕೆಲವರು ಇದ್ದಾರೆ, ದೊಡ್ಡಬಳ್ಳಾಪುರ ಮತ್ತು ನಮ್ಮ ಬೇರಿಕೆ ಈ ಸುತ್ತಮುತ್ತ.
ಹ್ಮ್. ಹ್ಮ್.
ಇದು ಬಂದು ಜಾಸ್ತಿ ಎಲ್ಲಿ ಅಂತ ಅಂತ ಅಂದರೆ ಈ ಬೇರಿಕೆ ಸೈಡು ಮತ್ತು ಈ ದೊಡ್ಡಬಳ್ಳಾಪುರ ಸೈಡು ಈ ಕಡೆ ಅವರು ಜಾಸ್ತಿ ಈ ಬ್ರಾಡಾಗಿ ಬೆಳೀತಾರೆ.
ಹ್ಮ್. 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 ಬ್ರಾಡಾಗಿ ಬೆಳೀತಾ ಇದ್ದಾರೆ. ಹಾ.
ಅಲ್ಲಿ ನರ್ಸರಿಗಳಿದೆ.
ಹ್ಮ್.
ಇವಾಗ ಉದಾಹರಣೆಗೆ ಹೇಳಬೇಕು ಅಂತ ಅಂದರೆ ಫ್ಲೋರಾ ಫ್ಲೋರೆನ್ಸಾ ಅಂತ ಇದೆ, ಅವ್ರ ಹತ್ರ ತಗೊಬೋದು.
ಹ್ಮ್. ಹ್ಮ್.
ಈ ಥರ ಕಂಪ್ನಿಗಳಿದೆ. ಮತ್ತು
ಸರ್ ಇದೆಲ್ಲ ಆರಿಜಿನ್ ಬಂದ ಸರ್?
ಇದೆಲ್ಲ ಆರಿಜಿನ್ ಬಂದು ಹಾಲ್ಯಾಂಡು, ನೆದರ್ಲ್ಯಾಂಡು ಈ ಕಡೆಯಿಂದ ಬ ಬರ್ ಬರೋದು ಇದು ಇದೆಲ್ಲ ನಮ್ಮ ಕಡೆ ಇರೋದಿಲ್ಲ.
ಬೇರೆ ಕಡೆಯಿಂದ ಬಂದಿರೋವಂಥದ್ದು. ಓಕೆ, ನಮ್ಮ ಕಡೆ ಇದಂತೂ ಅಲ್ಲವೇ ಅಲ್ಲ.
ಅಲ್ಲಿಂದ ಇವ್ರೇನು ಮಾಡಿರ್ತಾರೆ, ಮತ್ತು ತಗೊಂಬಂದಿರ್ತಾರೆ, ಅದನ್ನು ಮದರ್ ಮಾಡ್ತಾರೆ.
ಹ್ಮ್. ಹ್ಮ್.
ಆ ಅದನ್ನು ಆ ಮದರ್ ಮಾಡಿದ್ದ ಅದರಲ್ಲಿಂದ ಕಟಿಂಗ್ ತಗೊಂತಾರೆ.
ಹ್ಮ್.
ಈಗ ನಾನು ಅಷ್ಟೇ, ಈಗ ಮೂರು ಎಕರೆ ಪ್ರದೇಶ ಇರೋದ್ರಿಂದ ನನಗೆ ಮೂರು ತಿಂಗಳಿಗೊಂದ್ಸಲ ಆರು ಲಕ್ಷ ನನಗೆ ನಾರು ಬೇಕಾಗುತ್ತೆ.
ಹ್ಮ್. ಹ್ಮ್.
ಈ ಆರು ಲಕ್ಷ ನಾರು ಬೇಕಾದಾಗ ನಾನೇನು ಇದು ನನಗೂ ಆರು ಲಕ್ಷ ನಾರು ಬೇಕಾಗಿರೋದ್ರಿಂದ ಒಂದು ಸಲ ನಾಟಿ ಮಾಡೋದಕ್ಕೆ ನಾನು ಈಗ ಏನು ಮಾಡ್ತೀನಿ ಅಂದರೆ ಈ ಇಪ್ಪತ್ತೇಳು ವೆರೈಟಿ ಏನಿದೆ, ಇನ್ನೂ ಮಿಕ್ಕಿದ್ದು ಏನೇನು ವೆರೈಟಿಗಳಿದೆ ಅದನ್ನೆಲ್ಲ ಒಂದು ಮದರ್ ಪ್ಲಾಂಟಿಗೆ ಹಾಕೋತೀರಿ.
ಹ್ಞೂ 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 ನೀವೇ ಸಪ್ರೇಟ್ ಮಾಡ್ಕೊಬಿಡ್ತೀರಿ.
ನಾವೇ ಮಾಡಿಕೊಂಡು ಅದನ್ನು ಕಟಿಂಗ್ ಮಾಡಿಕೊಂಡು ನಮ್ಮ ನರ್ಸರಿನಲ್ಲೇ ಅದನ್ನು ಬೆಳೆಸಿ ನಾವೇ ಅದನ್ನು ಹಾಕೊಳ್ಳೋದು.
ಹಾಂ, ಬೆಳೆಸಿ ಓಕೆ ಸರ್, ಅದೇ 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 ರೀತಿ ಮಾಡ್ಬೇಕು ಸರ್. ಇಲ್ಲ ಅಂತ ಹೇಳಿದ್ರೆ ಪ್ರತಿ ಸರ್ತಿನೂ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್.
ಹೌದು ಹೌದು ಹೌದು.
ಓಕೆ, ಇದೆಲ್ಲ ಒಂದು ಇಷ್ಟೊಂದು ವೆರೈಟಿಗಳ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದೀರಾ. ಸೊ ಇನ್ನು ಇದರ ಖರ್ಚು ಇನ್ನೊಂದು ವಿಚಾರಗಳೆಲ್ಲ ಬಂದು ಇನ್ನೊಂದು ಎಪಿಸೋಡ್ ಮುಖಾಂತರ ನಾವು ತಗೊಳ್ಳೋಣ ಸರ್.
ಇದನ್ನ ಕೆಲವೊಂದು ವೆರೈಟಿಗಳೇನಿದೆ ಈ ವೆರೈಟಿನ ಓಪನ್ ಫೀಲ್ಡಲ್ಲೂ ಮಾಡ್ಬೋದು ಮಾಡ್ಬೋದು ಏನು ಇದೇನಿಲ್ಲ.
ಹ್ಞೂ ಹ್ಞೂ ಮಾಡ್ಬೋದಾ? ಹಾಂ ಹ್ಞೂ ಹ್ಞೂ
ಕೆಲವೊಂದು ವೆರೈಟಿಗಳು ಆಗೋದಿಲ್ಲ. ಅದೇನಾಗುತ್ತೆ ಅಂತ ಅಂತಂದರೆ ಈ ಫ್ಲವರು ಏನು ಮೇಲೆ ಬಂದ ಕ್ವಾಲಿಟಿ ಬರೋದಿಲ್ಲ.
ಕ್ವಾಲಿಟಿ ಬರೋದಿಲ್ಲ. ಹ್ಞೂ
ಕೆಲವೊಂದು ವೆರೈಟಿಗಳು ಬಿಸಿಲುಗೂ ತಡೆಯುತ್ತೆ, ಆ ಥರ ವೆರೈಟಿಗಳು ಇದೆ, ಮಾಡ್ಬೋದು.
ತಡೆಯೋದು. ಓಕೆ ಸರ್.
ಕೆಲವು ಓಪನ್ ಫೀಲ್ಡಲ್ಲೂ ಮಾಡ್ಬೋದು.
ಹ್ಞೂ
ಬಟ್ ಏನು ಅಂತಂದರೆ ಇವಾಗ ನಾನು ಏನಿದು ಇಪ್ಪತ್ತೇಳು ವೆರೈಟಿ ಇದೆ, ಅಲ್ಲಿ ಒಂದು ಐದರಿಂದ ಆರು ವೆರೈಟಿಗೆ ಸೂಕ್ತ ಇದೆ, ಏನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಇದೆ ಹೊರಗಡೆ ಓಪನ್ ಫೀಲ್ಡಲ್ಲಿ ಮಾಡುವಂಥದ್ದು.
ಹಾಂ, ಹೊರಗಡೆಗೆ
ಓಕೆ ಸರ್, ಇಷ್ಟೆಲ್ಲ ಒಂದು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನೆಕ್ಸ್ಟು ಇನ್ನು ಮುಂದಿನ ಭಾಗದಲ್ಲಿ ಬಂದು ಸೊ ಇದರ ಇದಕ್ಕೆ ಬೇಕಾಗಿರುವಂಥ ಬೇರೆ ಸಾಮಗ್ರಿಗಳಾಗಲಿ ಮತ್ತು ಈ ಕಡ್ಡಿಗಳು ಇನ್ನೊಂದು ಮತ್ತೊಂದು ಏನಿದೆ ಖರ್ಚುಗಳ ಬಗ್ಗೆ ಮಾತಾಡೋಣ.
ಸರಿ. ಹಾಂ ಹಾಂ.
ಓಕೆ, ಧನ್ಯವಾದಗಳು.